Amruthadhaare ಧಾರಾವಾಹಿಯಲ್ಲಿ ಭೂಮಿಕಾ ಮತ್ತು ಗೌತಮ್ ಎಲ್ಲರೂ ಕನಕಪುರದಲ್ಲಿರೋ ಒಂದು ಎಸ್ಟೇಟ್ನಲ್ಲಿ ಸೇರ್ಕೊಂಡಿದ್ದಾರಲ್ಲ, ಅಲ್ಲಿ ನಮ್ಮ ಗೌತಮ್ ಸರ್ಗೆ ಭೂಮಿಕಾ ಮೇಲೆ, ಅಂದರೆ ನಲ್ಮೆಯ ಹೆಂಡತಿ ಮೇಲೆ ತುಂಬ ಪ್ರೀತಿಯಾಗಿದೆ. ಆ ಪ್ರೀತಿಗೋಸ್ಕರ ಗೌತಮ್ ಅವರು ಭೂಮಿಕಾಗೆ ಏನೋ ಒಂದು ಗಿಫ್ಟ್ ತಂದುಕೊಟ್ಟಿದ್ದಾರೆ. ಭೂಮಿಕಾ ಅವರೇ, ನಿಮಗೋಸ್ಕರ ಒಂದು ಸಣ್ಣ ಗಿಫ್ಟ್ ತಂದಿದ್ದೀನಿ ಅಂತ. ಅವ್ರು ಹೇಗೋ ಬಸ್ರಿ ಆಗಿರೋದ್ರಿಂದ ಅವರಿಗೆ ತುಂಬ ಗಿಫ್ಟ್ ಮೇಲೆ ಗಿಫ್ಟು, ಗಿಫ್ಟ್ ಮೇಲೆ ಗಿಫ್ಟು ಸಿಗ್ತಾನೆ ಇದೆ. ಈ ಸರ್ತಿ ಏನು ತಂದಿದ್ದೀರಾ ಗೌತಮ್ ಅವರೇ ಅಂದಿದ್ದಕ್ಕೆ ತೆಗೆದು ನೋಡಿ ಅಂತ ಗೌತಮ್ ಹೇಳ್ತಾರೆ. ಆಗ ಸರಿ ಅಂದ್ಬಿಟ್ಟು ಭೂಮಿಕಾ ತೆಗೆದು ನೋಡಿದ್ರೆ ಅದರಲ್ಲಿ ವಾವ್, ಸೂಪರ್ ಆಗಿರೋ ಒಂದು ಸಿಲ್ಕ್ ಸ್ಯಾರಿ ಇರುತ್ತೆ. ಓಹೋ, ನನಗೋಸ್ಕರ ಸೀರೆ ತಂದಿದ್ದೀರಾ, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಅಂತ ಭೂಮಿಕಾ ಕೂಡ ಇಷ್ಟಪಡ್ತಾಳೆ. ಬರೀ ಇಷ್ಟ ಆಗೋದಷ್ಟೇ ಅಲ್ಲ, ಈಗಲೇ ಹೋಗಿ ಉಟ್ಕೊಂಬನ್ನಿ, ನಾನು ನಿಮ್ಮನ್ನು ನೋಡಬೇಕು ಅಂತ ಹೇಳ್ತಾನೆ. ಸರಿ ಅಂತ ಭೂಮಿಕಾ ಬಲವಂತದಿಂದಾದರೂ ತನ್ನ ಗಂಡನ ಖುಷಿಗೋಸ್ಕರ ಹೋಗಿ ಸೀರೆ ಉಡೋಕೆ ಹೋಗ್ತಾಳೆ. ಗೌತಮ್ ತನ್ನಷ್ಟಕ್ಕೆ ತಾನೇ ಬಾಗಿಲು ಹಾಕೊತಾರೆ. ಭೂಮಿಕಾ ಸೀರೆ ಉಟ್ಕೊಂಡ್ಬಿಟ್ಟು ಬಾಗಿಲು ಮತ್ತೆ ಡೋರ್ ನಾಕ್ ಮಾಡ್ತಾಳೆ. ಗೌತಮ್ ತೆಗೆದ್ಬಿಟ್ಟು ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಿದ್ದೀರಾ, ಒಂದು ನಿಮಿಷ ಇರಿ ಅಂದ್ಬಿಟ್ಟು ಅವ್ನ ಕೈಯಲ್ಲಿ ಏನೋ ಇದ್ದಿದ್ದನ್ನ ಭೂಮಿಕಾ ಕೊಟ್ಬಿಟ್ಟು ಭೂಮಿಕಾ ಸೀರೆನ ಸರಿ ಮಾಡ್ತಾ ಇರ್ತಾನೆ. ಅಂದರೆ ನೆರಿಗೆ ಕೆಳಗೊಳಗೆ ಬಗ್ಗೋದಕ್ಕಾಗಲ್ಲ, ಹೊಟ್ಟೆ ಬರ್ತಿರುತ್ತಲ್ಲ, ಹಾಗಾಗಿ ಒಂದು ನಿಮಿಷ ಇರಿ, ನಿಮ್ಮ ಸೀರೆನ ನಾನು ಸರಿ ಮಾಡ್ತೀನಿ ಅಂತ ಭೂಮಿಕಾ ನೆರಿಗೆ ಎಲ್ಲ ಸರಿ ಮಾಡಿ ಚಂದವಾಗಿ ತಯಾರು ಮಾಡ್ತಾನೆ. ಇದಿಷ್ಟು ಒಂದು ಕಡೆ ಆದರೆ ಶಕುಂತಲಾಗೆ ತಾನು ಪಂಕಜ ಅಂತ ಬೇರೆಯವ್ರಿಗೆ ಗೊತ್ತಾಗಿದೆ, ಯಾರೋ ಅವ್ರನ್ನ ಹುಡ್ಕೊಂಡ್ ಬರ್ತಿದ್ದಾರೆ ಅನ್ನೋ ಸತ್ಯ ಈಗ ನಂಜಮ್ಮನ ಮುಖಾಂತರ ಶಕುಂತಲಾಗೆ ಮತ್ತು ಲಕ್ಷ್ಮೀಕಾಂತ್ಗೆ ಗೊತ್ತಾಗಿದೆ. ಅದು ಹೇಗೆ ಅಂತೀರಾ, ಭೂಮಿಕಾ ಮತ್ತು ಆನಂದ್ ಮಾಡಿದ ಒಂದೇ ಎಡವಟ್ಟು ಏನಪ್ಪ ಅಂದರೆ, ಪಂಕಜ ಅನ್ನೋರ ಬಗ್ಗೆನ ಫೋಟೋ ಹಿಡ್ಕೊಂಡು ಬೀದಿ ಬೀದಿನಲ್ಲಿ ಹುಡ್ಕೊಂಡು ಅಲ್ದು ಬಿಟ್ಟಿದ್ದಾರೆ. ಇದೇ ಅವ್ರು ಮಾಡಿದ ತಪ್ಪು. ಈಗ ಅದರಿಂದ ನಂಜಮ್ಮ ಗೊತ್ತಾಗಿ ಯಾರೋ ಇಬ್ಬರು ನಿನ್ನ ಬಗ್ಗೆ ವಿಚಾರಿಸ್ಕೊಂಡ್ ಬಂದಿದ್ದಾರೆ ಪಂಕಜ ಅನ್ನೋ ಹೆಸರಲ್ಲಿ ಅಂತ ಹೇಳ್ಬಿಟ್ಲು. ಈಗ ಶಕುಂತಲಾಗೆ ಗಡಗಡ ಶುರುವಾಗುತ್ತೆ. ಬಟ್ ಅವಳಿಗೇನು ಕೇಳಬೇಕು, ಅವಳು ಬುದ್ಧಿವಂತೆ, ಅವಳು ಕ್ರಿಮಿನಲ್ಲೇ ಅಲ್ಲ. ಕನಕದುರ್ಗದ ಹತ್ರ ಇರೋ ಎಸ್ಟೇಟಿಗೆ ತಾನೇ ಭೂಮಿಕಾ ಹೋಗಿರೋದು, ಹಾಗಾದ್ರೆ ಇದು ಭೂಮಿಕಾ ಕೆಲಸನೇ ಅಂತ ಬೇಗ ಕಂಡು ಹಿಡಿತಿದ್ದಾರೆ. ಏನು ನಂಜಮ್ಮನ ಗಂಡನ ಹತ್ರ ಪಂಕಜನ ರಹಸ್ಯನ ಈಗ ಆಲ್ರೆಡಿ ಆನಂದ್ ತಿಳ್ಕೊಂಡಾಗಿದೆ. ಸೊ ಶಕುಂತಲಾ ಯಾರಿರ್ಬೋದು ಅಂತ ಕಂಡುಹಿಡಿಯೋದಕ್ಕೆ ಮುಂಚೆನೇ ಭೂಮಿಕಾ ಪಂಕಜನ ಇತಿಹಾಸನ ಕ್ಲಿಕ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಇದಿಷ್ಟು ಈ ಸಂಚಿಕೆಯ ಪೂರ್ತಿ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಾಳೆ ಮತ್ತೆ ಹೊಸ ಕಥೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.